Hi friends, welcome back to our channel. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೋತೀನಿ, ಆರಾಮಾಗಿ ಇರಬೇಕು. ಏನಪ್ಪ ಹಿಂಗೆ ತಿಂತಿದ್ದಾಳೆ ಅಂದ್ಕೊತಿದ್ದೀರಾ? ನಾನು ಸಿಂಪಲಾಗಿ ಈಸಿಯಾಗಿ ಬ್ಯಾಚುಲರ್ಸ್ಗೂ ಬರೋ ಅಂತಹ ಪಲ್ಯನ ಹೇಳ್ಕೊಡ್ತೀನಿ ನೋಡಿ. ಎಲ್ಲ ಈಸಿಯಾಗಿ ಹೇಳ್ಕೊಡ್ತಿದ್ದೀನಿ. ಯಾಕಪ್ಪ ಅಂತಾರೆ, ನನಗೂ ಇಂಥವೇ ಬರೋದು ಮಾಡೋದಕ್ಕೆ. ಸೊ ನನಗೆ ಯಾವ ರೀತಿಯಾಗಿ ಬರುತ್ತೋ ನಿಮಗೂ ಅದೇ ರೀತಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟು, ಬೀನ್ಸು ಮತ್ತು ಗೋರಿಕಾಯಿನ ತೊಗೊಂಡಿದ್ದೀನಿ ತರಕಾರಿಯಲ್ಲಿ. ನೋಡಿ, ಅದೆಲ್ಲ ಚಕ್ಕ ಕಟ್ ಮಾಡ್ಕೊಬಿಟ್ಟೆ. ಹಾಗೆ ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಜೋಡಿಸ್ಕೊಂಡೆ. ಕಾಯಿ ಹಾಕ್ಕೋಬೋದು, ನಾನು ಲಾಸ್ಟ್ಗೆ ಹಾಕಿದ್ದೀನಿ, ನಿಮಗೆ ತೋರಿಸಿಲ್ಲ ಅಷ್ಟೇ. ನೋಡಿ, ಒಂದು ಬಾಣಲಿಯಲ್ಲಿ ಸಾಸಿವೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ಕೋಬೇಕು. ಸಾಸಿವೆ ಎಲ್ಲ ಚಟಪಟ ಅಂದಿದ ತಕ್ಷಣವೇ ನಾವು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಹಾಕ್ಕೋಬೇಕು. ನಾನಿಲ್ಲಿ ಈ ಪಲ್ಯನ ಒಂದು ನಾಲ್ಕು ಜನಕ್ಕೆ ಆಗೋಷ್ಟನ್ನ ನಾನು ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗೆ. ಇದರಲ್ಲಿ ಒಂದು ಸ್ವಲ್ಪ ಅರಿಶಿನ, ಹಾಗೆ ನಾನು ತರಕಾರಿ ಬೇಯಿಸ್ಬೇಕಾದ್ರೇ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು ಸ್ವಲ್ಪ. ಅದಕ್ಕೋಸ್ಕರ ಈರುಳ್ಳಿ ಬಾಡ್ಸೋಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದರಲ್ಲಿ ಇನ್ನೂ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪಿತ್ತು. ಕೊತ್ತಂಬರಿ ಸೊಪ್ಪು ನಿಮಗೆ ಬೇಕಾದ್ರೆ ಲಾಸ್ಟ್ಗೂ ಆ್ಯಡ್ ಮಾಡ್ಕೋಬೋದು, ನಾನು ಮುಂಚೆನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಎಲ್ಲ ಸ್ವಲ್ಪ ಬಾಡಿಸ್ಕೋಬೇಕು ಚೆನ್ನಾಗಿ, ಆ ಫ್ಲೇವರ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. ನಾನು ಈ ಪಲ್ಯನ ಏನಕ್ಕಪ್ಪ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಬೀನ್ಸಲ್ಲಿ ಬಂದುಬಿಟ್ಟು ಫೈಬರ್ ಅಂಶ ಹಾಗೆ ಐರನ್ ಕಂಟೆಂಟ್ ಅನ್ನೋದು ಇರುತ್ತೆ. ಕ್ಯಾರೆಟಲ್ಲೂ ಅಷ್ಟೇ ಐರನ್ ಕಂಟೆಂಟ್ ಅನ್ನೋದಿರುತ್ತೆ, ಕೆರೋಟಿನ್ ಅನ್ನೋದಿರುತ್ತೆ. ಹಾಗೆ ಸ್ವಲ್ಪ ಹೇರ್ಸ್ಗೂ ಯೂಸ್ ಆಗೋಂಥ ಬೆನಿಫಿಟ್ಸ್ ಇದ್ದಾವೆ ಆ್ಯಕ್ಚುಲಿ ಕ್ಯಾರೆಟಲ್ಲಿ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಮನೇಲ ಸಾಮಾನ್ಯಕ್ಕೆ ಎಲ್ಲರೂ ಮಾಡ್ತಾರೆ, ಬಟ್ ನನ್ನ ಸ್ಟೈಲಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಹಾಂ ನೋಡಿ, ನೆಕ್ಸ್ಟು ಬೇಯಿಸಿರುವಂತಹ ತರಕಾರಿನ ಅದರಲ್ಲಿ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಅದು ಎಣ್ಣೆಯಲ್ಲೆಲ್ಲ ಬಾಡಿಸ್ಕೊಂಡಿದ ನಂತರ ನೆಕ್ಸ್ಟ್ ನಾವು ಅದರಲ್ಲಿ ಸ್ವಲ್ಪ ರುಚಿಗೋಸ್ಕರ ಸ್ವಲ್ಪ ಅಷ್ಟೇ ಚಿಕನ್ ಮಸಾಲ ಮತ್ತು ಅದರಲ್ಲಿ ಗರಂ ಮಸಾಲಾನ ಆ್ಯಡ್ ಮಾಡ್ಕೋಬೇಕು. ಅದು ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದ ತಕ್ಷಣ ಪಲ್ಯ ಅಂತೂ ರೆಡಿ ಆಗಿದೆ. ಈಗ ನಾನು ದೋಸೆ ಬ್ಯಾಟರು ನೆನ್ನೆ ನೈಟೇ ರುಬ್ಕೊಂಡಿದ್ದೆ. ನೆನ್ನೆ ನೈಟ್ ಮಲ್ಕೋಬೇಕಾದ್ರೆ ಸೋಡಾ ಪುಡಿ ಹಾಕಿದ್ದೆ. ಅದಕ್ಕೆ ಈಗ ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಟ್ಟು ಹಂಚಿಗೆ ನಾನು ಈರುಳ್ಳಿಯಲ್ಲಿ ಇದು ಮಾಡ್ತೀನಿ. ಇದೆಲ್ಲ ಆಗಿದ ತಕ್ಷಣ ನೋಡಿ ದೋಸೆನ ಹಾಕಿದೆ. ದೋಸೆನೂ ಅಷ್ಟೇ, ಆವಾಗ ಮಾಡಿದಾಗ ಬೀಟ್ರೋಟ್ ಪಲ್ಯದ ಜೊತೆ ಮಾಡಿದಾಗ ಚೆನ್ನಾಗಿ ಬರಲಿಲ್ಲ. ಬಟ್ ಈ ದೋಸೆ ಏನೋ ಗೊತ್ತಿಲ್ಲ, ಸಖತ್ತಾಗಿ ಬಂದಿದ್ದು. ಸೇಮ್ ಮಸಾಲೆ ದೋಸೆ ಯಾವ ಥರ ಇತ್ತೋ ಕ್ರೆಸಿಪಿಯಾಗಿ ಆ ಥರ ಇತ್ತು. ನನಗೆ ಅಷ್ಟೊಂದು ರೆಸಿಪಿ ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು ಈ ಥರ ಮಾಡಿ ನೋಡಿ ಈಗ ಪ್ಲೇಟಲ್ಲಿ ಸರ್ವ್ ಮಾಡ್ತಿದ್ದೀನಿ. ತಿನ್ನೋದಂತೂ ನಾನು ಮುಂಚೆನೇ ತೋರಿಸ್ತೀನಿ. ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ದಯವಿಟ್ಟು ನೋಡೋರು, ಹೊಸ್ದಾಗಿ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋ ನೋಡೋರಿಗೆ ತುಂಬ thank you.